ಇವತ್ತು ಎರಡನೇ ಕ್ಯಾಬಿನೆಟ್ ಮೀಟಿಂಗು ಕ್ಯಾಬಿನೆಟ್ ಸಬ್ ಕಮಿಟಿನ ನಡೆಸಿದ್ದೇವೆ ಈಗಾಗಲೇ ಮೈಕಲ್ ಕುನ್ನಾರ್ ಅವರು ಜಸ್ಟಿಸ್ ಜಾನ್ ಮೈಕಲ್ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ ನಾವು ಬರೀ ರಿವ್ಯೂ ಮಾಡ್ತಾ ಇದ್ದೀವಿ ಏನೇನ್ ಪ್ರೋಗ್ರೆಸ್ ಅಂತ ರಿವ್ಯೂ ಮಾತ್ರ ಮಾಡ್ತಾ ಇದ್ದೀವಿ ಮಿಕ್ಕಿದ್ದು ಆಫೀಸರ್ಸ್ಗೆ ಅವ್ರು ಏನೇನು ರೆಕಮೆಂಡೇಶನ್ ಮಾಡಿದ್ದಾರೆ ಅದ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ ಯಾರ ಮೇಲೆ ಏನ್ ಹೇಳಿದ್ದಾರೆ ಏನ್ ಕಣ್ಣಿಡಿದಾರೆ ಅದ್ರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ ಒಂದು ಆಥರೈಸೇಷನ್ ಸೊ ಅವ್ರು ಯಾರ ಮೇಲೆ ಬೇಕಾದ್ರೂ ಅವ್ರಿಗೇನು ಈ ರಿಪೋರ್ಟ್ಸ್ ಅಲ್ಲಿ ಏನಿದೆ ಅದ್ರ ಮೇಲೆ ಏನ್ ಕಂಡು ಹಿಡಿದಾರೆ ಅದನ್ನ ಕೊಡಬೇಕು ಒಂದ್ ಕಡೆ ಅವ್ರಿಗೆ ಡಿಪಾರ್ಟ್ಮೆಂಟ್ ಕೆಲವು ಎನ್ಕ್ವೈರೀಸ್ ಅಫಿಶಿಯಲ್ಸ್ ಮೇಲೂ ಕೂಡ ಆಗ್ತದೆ ಪ್ರೊಸೀಜರ್ ಆಗ್ತದೆ ಕೆಲವು ಕ್ರಿಮಿನಲ್ ಮಾಡಬೇಕು ಅಂತ ಕೂಡ ಜಸ್ಟಿಸ್ ಕುನ್ನ ಅವರು ಅವ್ರ ಫೈಂಡಿಂಗ್ಸ್ ಅಲ್ಲಿ ಹೇಳಿದ್ದಾರೆ ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪ್ರೇಟ್ ಆಗ್ತದೆ ಒಂದಾಗ್ತದೋ ಆಗ್ತದೋ ಎರಡು ಆಗ್ತದೋ ಐವತ್ತು ಆಗ್ತದೋ ನೂರಾಗ್ತದೋ ಎಷ್ಟು ಬೇಕಾರೋ ಅವರು

ಆಕ್ಸಿಜನ್ ಸಂಬಂಧಪಟ್ಟಂತೆ ಈಗ ತಾನೇ ನಾನು ಮಿನಿಸ್ಟರ್ ಹೇಳ್ತಾ ಇದ್ರು ಅವ್ರೇನೋ ಒಂದು ರಿಪೋರ್ಟ್ ಕೊಟ್ಟಿದ್ರು ದಟ್ ದಿ ಮಿನಿಸ್ಟರ್ ಹಸ್ ರಿಜೆಕ್ಟೆಡ್ ದಟ್ ರಿಪೋರ್ಟ್ ಆನ್ ಚಾಮರಾಜನಗರ ಆಕ್ಸಿಜನ್ ಇನ್ಸಿಡೆಂಟ್ ಏನು ಇಲ್ಲ ಅಂತ ಕೊಟ್ಬಿಟ್ಟಿದ್ರು ದಟ್ ವಿ ನಾಟ್ ಎಕ್ಸೆಪ್ಟೆಡ್ ಆನರಬಲ್ ದಿ ಗವರ್ಮೆಂಟ್ ಇಸ್ ನಾಟ್ ಎಕ್ಸೆಪ್ಟೆಡ್ ವಿಲ್ ಹ್ಯಾವ್ ಟು ರೀತ್ ಲುಕ್ ಇಟ್ ಯಾಕೆಂದ್ರೆ ನಾನು ಸಿದ್ದರಾಮಯ್ಯನವರೇ ಬಿಟ್ನೆಸ್ ಅದಕ್ಕೆ ಸಿದ್ದರಾಮಯ್ಯನವರೇ ಟ್ರಯಲ್ ಮಾಡಿದ್ದಾರೆ ಮೂರು ಜನ ಸತ್ತಿದ್ದಾರೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ ಮೂವತ್ತಾರು ಜನಕ್ಕೆ ನಾವೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಮೂವತ್ತಾರು ಜನಕ್ಕೆ ವಿಸಿಟ್ ಪರ್ಸನ್ ವಿಸಿಟ್ ಮಾಡಿದೀನಿ ಮೂವತ್ತಾರು ಮನೆಗಳಿಗೆ ಹೋಗಿದ್ದೀನಿ ಸೊ ಹಂಗಿಂತವೆಲ್ಲ ಕೆಲವೆಲ್ಲ ವಶಪ್ ಮಾಡೋಕ್ಕೆ ಮುಚ್ಚಪ್ ಮಾಡ ಅಂತದೆಲ್ಲ ದೇ ವಿಲ್ ಲಾವ್ ಲುಕ್ ಇಟ್ ನಂಬರ್ ಎರಡನೇದು ಏನಪ್ಪಾ ಅಂತಂದ್ರೆ ಇವತ್ತು ನೆಕ್ಸ್ಟ್ ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲೂ ಕೂಡ ನಾವು ಪ್ರೋಗ್ರೆಸ್ ಆಗ್ತಾ ಇದೆ ಅಂತ ನೋಡ್ತೀವಿ ನಾವು This committee will not directly involve with whatever the procedures, the officials have to do it, they will do it themselves. We have said that you should be justified. But what the report is there, we can't assure we can't close it also. Uh, for example, in our Corporation, RT PCR test ಫಾರ್ ಎಕ್ಸಾಂಪಲ್ ಆಗಿ ನೀವು ಕೇಳ್ತೀರಿ ಅಂತ ನಾನು ಕೇಳಿದೆ ಏನು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ ಅಂತ ನಾವು ಈ ಜಸ್ಟ್ ಚೆಕ್ ಟು ದಿ ಆಫೀಸರ್ಸ್ ಕೇಳಿದೆ ಏನಪ್ಪ ಬೆಂಗಳೂರು ಸಿಟಿಯಲ್ಲಿ ಎಂಬತ್ತು ನಾಲ್ಕು ಲಕ್ಷ ನಾವು ಕಾರ್ಪೊರೇಷನ್ ವ್ಯಾಪ್ತಿನಲ್ಲಿ ನಾವು ಟೆಸ್ಟ್ ಮಾಡಿದೀವಿ ಅಂತ ಒಟ್ಟು ಐನೂರು ಎರಡು ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ ನಾನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷ ಅಂದ್ರೆ ಬೆಂಗಳೂರು ಪಾಪುಲೇಷನ್ ಬೆಂಗಳೂರು ಕುಟುಂಬ ಇರೋದು ಎಂಬತ್ ನಾಲ್ಕು ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ ಸ್ಯಾಂಪಲ್ಸ್ ಸೊ ಐನೂರ ಎರಡು ಕೋಟಿ ರೂಪಾಯಿ ಅದಕ್ಕೆ ಬಿಲ್ ರೈಸ್ ಮಾಡಿದ್ದಾರೆ ನಾನೂರು ಕೋಟಿ ಬಿಲ್ ಕೊಟ್ಟಿದ್ದಾರೆ ಎಂಬತ್ನಾಲ್ಕು ಲಕ್ಷಕ್ಕೆ ಅಂದ್ರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರ್ಬೇಕು ಇಬ್ಬಿಬ್ಬರು ಜನಕ್ಕೆ ಅವ್ರು ಟೆಸ್ಟ್ ಮಾಡಿರ್ಬೇಕು ವಾಟ್ ಐ ಸಿ ಪಾಪುಲೇಷನ್ ಇರೋದೇ ಒಂದ್ ಕೋಟಿ ನಾಲ್ಕು ಲಕ್ಷ ಬೆಂಗಳೂರು ಸಿಟಿ ಒಳಗಡೆ ಸಿಟಿಲಿ ಮನೆಗಳಿರೋದು ಸೊ ಆ ರೀತಿ ಇನ್ನೊಂದ್ ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ ಅಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆ ಇಪ್ಪತ್ನಾಲ್ಕ ಲಕ್ಷ ಗಾಬರಿ ಆಗೋಯ್ತ ನಮ್ಮ ಅಲ್ಲಿ ಅವನು ಯಾರು ಕೂಡ ನಾಟ್ ಟೆಕ್ನಿಕಲಿ ಫಿಟ್ ಆಮೇಲೆ ಐ ಐ ಸಿ ಎಂ ಆರ್ ಅಪ್ರೂವಲ್ಲೂ ಇಲ್ಲ ಅಲ್ಲೂ ಕೂಡ ಒಂದು ನೂರ ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ ಇಪ್ಪತ್ನಾಲ್ಕು ಲಕ್ಷ ಬರೀ ಕಿದ್ದು ಒಂದರಲ್ಲೇ ಮಾಡಿದ್ದಾರೆ ಅದು ಅವ್ರು ಹೇಳ್ತಾ ಇದ್ದ ಆಫೀಸರ್ಸ್ ಹೇಳ್ತಾ ಇದ್ದ ನನಗೆ ಗೊತ್ತಿಲ್ಲ ನಾನು ಅವ್ರಲ್ಲೂ ನನಗೆ ಕೇಳಿದೆ ಏನ್ ರೂಪಾಯಿ ಆಯಿತು ಅಂತ ಅವ್ರು ಹೇಳ್ದಾರ ನೋಡಿ ಸರ್ ಈ ಬ್ಲಡ್ ಕಣ್ಣು ಕಾಣ್ತಾ ಇದೆ ಈ ತರ ರಿಪೋರ್ಟ್ ಕೊಟ್ಟಿದ್ದಾರೆ ಪುನಃ ಅವರು ತಂದು ಇಲ್ಲೆಲ್ಲ ಕೊಟ್ಟಿದ್ದಾರೆ ನಮಗೆ ನಾವೆಲ್ಲ ಎತ್ಕೊಂಡೋಗಿ ಸ್ಟಡಿ ಮಾಡ್ಲಿಕ್ಕೆ ಸ್ವಲ್ಪ ಕೊಡ್ರಪ್ಪ ಅಂತ ಈಗ ಇಸ್ಕೊಂಡಿದ ಆಮೇಲೆ ಏನೇನು ಯಾರು ಅದಕ್ಕೆ ಮೇಲ್ ಅಧಿಕಾರಿಗಳು ದೊಡ್ಡವರು ಮೇಲ್ಗಡೆಯಿಂದ ವಿಧಾನಸೌಧದಿಂದ ಕೆಳಗಡೆ ಗಂಟೆ ಏನೇನು ಡಿಶನ್ಸ್ ಆಗಿದೆ ಅಂತ ಅದನ್ನು ಕೂಡ ಇವತ್ತು ನಮ್ಗೆ ವರದಿ ಕೊಟ್ಟಿದ್ದಾರೆ ಸೊ ಯಾರೆಲ್ಲ ಸೈನ್ ಹಾಕಿದ್ದಾರೆ ಯಾರು ಆದೇಶ ಕೊಟ್ಟಿದ್ದಾರೆ ಯಾರು ಏನ್ ಬಂದಿದ್ದಾರೆ ಕಾನೂನು ಚೌಕಟ್ಟು ಅಡಿ ಇಲ್ಲದೆ ಏನೇನು ತೀರ್ಮಾನಗಳಾಗಿದೆ ಅನ್ನೋದೆಲ್ಲ ಕೂಡ ಕೊಟ್ಟಿದ್ದಾರೆ ನಾವು ಇನ್ನ ಕಣ್ಣಲ್ಲಿ ಸ್ವಲ್ಪ ನೋಡ್ತೀವಿ ಬೇಕಿದ್ರು ಅವರು ಕೂಡ ಎಲ್ಲ ನೋಡ್ತಾ ಇದ್ದಾರೆ ಕೆಲವು ಪೇಪರ್ಸ್ ನ ಅವ್ರಿಗೆ ಕಮಿಷನ್ ಅವ್ರು ಕೊಟ್ಟಿಲ್ಲ ಅವರು ಏನಾದ್ರು ಕೂಡ ನಾವು ಮಿಕ್ಕಿದ್ದು ಮಾಡ್ತೀವಿ ಆಮೇಲೆ ಸಪರೇಟ್ ಕಮಿಟಿ ವಿಲ್ ಬಿ ಫಾರ್ಮ್ ಅಫಿಷಿಯಲ್ ಲೆವೆಲ್ ಟು ಲುಕ್ ಅಟ್ ದಿಸ್ ರಿಪೋರ್ಟ್ ಇಟ್ ಅವರು ಕೂಡ ಏನಾಗಿದ್ರೆ ಯಾರಿಗೂ ನಾವು ಅನ್ನೆಸೆಸರಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಕೆಲವು ಆಫೀಸರ್ಸ್ ಇಲ್ಲ ರಿಟೈರ್ಡ್ ಆಫೀಸರ್ಸ್ ನ ಕರ್ಕೊಂಡು ಅವರು ಕೂಡ ಕಮಿಟಿ ಅಂದ್ರೆ ಟು ಜಸ್ಟ್ ಗೈಡ್ ಅಸ್ ಫಾಲೋಅಪ್ ಆಕ್ಷನ್ ಫಾಲೋಅಪ್ ಆಕ್ಷನ್ ಗೈಡ್ ಮಾಡ್ಲಿಕ್ಕೆ ಒಂದು ಸಪ್ರೇಟ್ ಕಮಿಟಿ ಕೂಡ ನಾವು ಇದನ್ನ ಸೆಟ್ ಮಾಡ್ತಾ ಇದೀವಿ ಇದನ್ನು ನೋಡಿ ಬಿಸಿ ದೇ ಓನ್ ವರ್ಕ್ಸ್ ಸೊ ಅವರು ಕೂಡ ಮಾಡಿ ಇದನ್ನ ಏನು ಅಂತ ಅಂದ್ಬಿಟ್ಟು ಬಟ್ ವಿಲ್ ನಾಟ್ ಗೋ ಆನ್ ಎನಿ ಇಶ್ಯೂಸ್ ವಾಟ್ ಈಸ್ ಫ್ಯಾಕ್ಟ್ ಆ ಫ್ಯಾಕ್ಟ್ ಮೇಲೆ ಅದಕ್ಕೆ ಕ್ರಮ ಕೈಗೊಳ್ಬೇಕು ಅಂತ ಅವ್ರಿಗೆ ಫುಲ್ ಮಾಡಿದ್ವಿ ಸುಮ್ಮನೆ ನಾನು ನಿಮ್ಗೆ ಒಂದು ಸುಮಾರು ಎರಡು ಎಕ್ಸಾಂಪಲ್ಸ್ ಕೊಟ್ಟಿದ್ದೆ ಅಷ್ಟೇ ಈ ಬರೀ ಐ ಸಿ ಆರ್ ಗಿಟ್ ಆರ್ ಟಿ ಪಿ ಸಿ ಟೆಸ್ಟ್ ಇದೆಯಲ್ಲ ಅದನ್ನೇ ಕಾರ್ಪೋರೇಷನ್ ಅಲ್ಲಿ ಎಂಬತ್ನಾಕ ಲಕ್ಷ ಬಿಬಿಎಂಪಿ ಇದೆ ಕಿತ್ ಬಳಿ ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ಅಂದ್ರೆ ಎಲ್ಲರೂ ಆಗೋಯ್ತು ಅಂತ ಬೆಂಗಳೂರಲ್ಲಿ ಎಲ್ಲರೂ ಆಗೋಯ್ತು ಅಂತ ಕಾಣ್ತಾ ಇದೆ ಸೊ ಇಷ್ಟಿದೆ ನೆಕ್ಸ್ಟ್ ನಾವು ಬೆಳಗಾವಿ